ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬಂದು ಟಾಪಿಕ್ ಬಂದು, ಇವತ್ತು ಏನು ಟಾಪಿಕ್ ಬಂದಿಲ್ಲ, ಇದು ನನ್ನ ವಿಷಯನೇ. ಅಂದರೆ ವಿಷಯ ಅಂದರೆ ಎಷ್ಟೋ ಜನ ನಿಮ್ಮ ಒಡವೆಗಳನ್ನ ತೋರಿಸಿ ಅಂತ ಹೇಳಿದ್ರು. ಹಾಗಾಗಿ ನಾನು ಬಟ್ ಎಲ್ಲ ಒಡವೆ ತೋರಿಸ್ತಾ ಇಲ್ಲ. ನಾನು ಸೇವಿಂಗ್ ಮಾಡಿ ತೊಗೊಂಡಿರೋಂಥಷ್ಟು ಒಡವೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಬರೀ ಸೇವಿಂಗ್ ಮಾಡಿ ಮನೆಯಲ್ಲಿ ನಾನು ದುಡ್ಡನ್ನು ಕೂಡಿಟ್ಟು ನಾನು ನನಗೋಸ್ಕರ ನಾನು ತೊಗೊಂಡಿರೋಂಥ ಒಡವೆ ಮಾತ್ರ ತೋರಿಸ್ತಾ ಇದ್ದೀನಿ ಇವತ್ತು. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತಿದ್ದೀನಿ. ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ನೀವು ತುಂಬ ಒಳ್ಳೆ ಒಳ್ಳೆ ಕಮೆಂಟ್ ಆಗ್ತಾಯಿದ್ದೀರಾ, ತುಂಬ ಇಷ್ಟ ಆಗ್ತಾಯಿದೆ ನನಗಂತೂ. ತುಂಬ ತುಂಬ ಧನ್ಯವಾದಗಳು. ಎಲ್ಲ ಹೊಸೊಬ್ರು ಸ್ವಲ್ಪ ಹೊಸೊಬ್ರು ಸಬ್ಸ್ಕ್ರೈಬ್ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ತುಂಬ ಇಷ್ಟ ಆಗ್ತಾಯಿದೆ ನನಗೆ. ಕಮೆಂಟ್ ಮಾಡಿದ್ದಕ್ಕೆ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ತುಂಬ ಒಳ್ಳೊಳ್ಳೆ ವಿಡಿಯೋ ಇಷ್ಟು ಇನ್ಮೇಲೆ ಹಾಕೋದ ಅಂದ್ಕೊಂಡಿದ್ದೀನಿ. ನೀವು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಆವಾಗ ನಾನು ಒಳ್ಳೊಳ್ಳೆ ವಿಡಿಯೋನ ಹಾಕ್ತೀನಿ. ನಿಮ್ಗೆ ಯಾವ ಥರ ಬೇಕು ಆ ಥರ ವಿಡಿಯೋಗಳನ್ನು ಹಾಕ್ತೀನಿ. ಮತ್ತು ನಾನು ಒಂದು ವಿಷಯ ಹೇಳಿದೆ ಗೊತ್ತಾ ನಿನ್ನೆ, ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆಗಿಬಿಟ್ರೆ ನಾನು ನಿಮಗೆ ಒಂದೇ ಒಂದಿಷ್ಟು ಗಿಫ್ಟನ್ನ ಕೊಡೋದ ಅಂದ್ಕೊಂಡಿದ್ದೀನಿ. ಅದು ಬೇಗ ನೆರವೇರಲಿ ಅಂತ ಅನ್ಕೋತೀನಿ. ಒನ್ ತೌಸಂಡ್ ಸಬ್ಸ್ಕ್ರೈಬ್ ಆದಮೇಲೆ ಆ ಗೇಮ್ನ ಸ್ಟಾರ್ಟ್ ಮಾಡೋದ. ಆ ದಿನದ ಖುಷೀಲಿ ನೀವು ಖುಷಿ ಪಡಿ, ನಾನು ಖುಷಿ ಪಡ್ತೀನಿ, ಸರಿನಾ? ಬನ್ನಿ, ಮೊದಲನೇ ಒಡವೆ ಏನು ಅಂತ ತೋರಿಸ್ತೀನಿ. ಫಸ್ಟ್ ಫಸ್ಟು ನಾನು ಅವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಸರಿನಾ? ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ನಾನು ದುಡ್ಡನ್ನು ಕೂಡಿಟ್ಟು ಒಡವೆನ ತೊಗೊಂಡಿದ್ದೆ. ಅದನ್ನು ನಾನು ನಿಮಗೆ ಹೇಳ್ತೀನಿ. ಆಯಿತು ನನಗೆ ಸಂಬಳ ಬರಬೇಕಾದ್ರೆ ಅದರಲ್ಲೇ ಸ್ವಲ್ಪ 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 ಅಂತ ಎತ್ ಎತ್ ಎತ್ತಿಟ್ಟು ನಾನು ಅದನ್ನು ಏನು ಬಟ್ಟೆ ಗಿಟ್ಟೆ ಆ ಥರ ಏನೂ ತೊಗೋತಾ ಇರಲಿಲ್ಲ. ಅದಾದಮೇಲೆ ನಾನು ದುಡ್ಡನ್ನು ಜಾಸ್ತಿ ಕೂಡಿಟ್ಟು ನಾನು ಒಂದು ನನಗೆ ಒಂಥರ ಜುಮ್ಕ ತಗೋಬೇಕು ಅಂತ ತುಂಬ ಇಷ್ಟ ಆಗ್ತಾಯಿತ್ತು. ನನಗೆ ಜುಮ್ಕ ಅಂದರೆ ತುಂಬ ಇಷ್ಟ. ಹಾಗಾಗಿ ಸಿಂಪಲಾಗಿ, ದೊಡ್ಡ ದೊಡ್ಡದೆಲ್ಲ ಇಷ್ಟ ಆಗಲ್ಲ, ಸಿಂಪಲಾಗಿರಬೇಕು. ಆ ಥರ ಹಾಕೊಳ್ಳೋಕ್ಕೆ ತುಂಬ ಇಷ್ಟ ಆಯಿತು. ತುಂಬ ದಿನದ ಕನಸು. ಹಾಗಾಗಿ ಯಾವ ಥರ ತೊಗೋಬೇಕು ಅಂದರೂ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡಿದೆ, ಅದು ತೊಗೊಳ್ಳೇಬೇಕು ಅಂತ ಡಿಸೈಡ್ ಮಾಡಿ ನಾನು ಅದನ್ನು ದುಡ್ಡನ್ನು ನಾನೇ ಕೂಡಿಟ್ಟು ನಾನೇ ತೊಗೊಂಡೆ. ಬನ್ನಿ ತೋರಿಸ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಲ್ಲ ಅನಿಸುತ್ತೆ. ಫಸ್ಟು ತೊಗೊಂಡಿರೋದು ನಾನು ಇದನ್ನೇ.
ಎಷ್ಟು ಚೆನ್ನಾಗಿದೆ ಅಲ್ಲ, ಡಿಸೈನು ಕೂಡ ತುಂಬ ಇಷ್ಟ ಆಯಿತು ನನಗೆ. ನಾನು ಇಲ್ಲಿ ಬೆಂಗಳೂರಲ್ಲೇ ಶ್ರೀ ಶಾಯಿ Gold ಅಂತಿದೆಯಲ್ಲ, ಅಲ್ಲಿ ತೊಗೊಂಡಿದ್ದು ನಾನು. ಕಾಣ್ತಾ ಇದೆಯಾ? ಕಾಣ್ತಾ ಇದೆ ಅನಿಸುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇದು ಬಂದು ಐದು ಗ್ರಾಮ್ ಇದೆ, ಆದರೆ ವೆಯ್ಟ್ ಇದೆ. ನೋಡೋಕೆ ತುಂಬ ಚಿಕ್ಕದು ಅನಿಸ್ತಾ ಇರುತ್ತೆ, ತುಂಬ ವೆಯ್ಟ್ ಇದೆ. ವೇ ದೊಡ್ಡದೇನು ತೊಗೊಳಕ್ಕೆ ಹೋಗಿಲ್ಲ. ಇದು ಪುಟ್ಟ ಪುಟ್ಟದಾಗಿ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಇದನ್ನು ತುಂಬ ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದಿದ್ದು ಓಲೆ. ನೋಡಿ ಹೇಗೆ ಕಾಣುತ್ತೆ ಅಂತ ನನ್ನ ಕಿವಿಗೆ ಚೆನ್ನಾಗಿ ಕಾಣುತ್ತೆ ಅಲ್ಲ. ಇದನ್ನೇ ಹಾಕೋಬೇಕು ಅಂದ್ಕೊಂಡೆ, ಬಟ್ ನಿಮಗೆಲ್ಲ ತೋರಿಸ್ಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಾನು ಹೇಳೋದು ಏನು ಗೊತ್ತಾ, ಅದಕ್ಕೆ ನಾನು ನಿಮಗೆ ಹೇಳೋದು, ಫಸ್ಟು ನಿಮಗೆ ಯಾವುದಾದ್ರೂ ವಸ್ತು ಮೇಲೆ ಅಟ್ರ್ಯಾಕ್ಷನ್ ಆಗಬೇಕು, ಅದ್ರ ಮೇಲೆ ತೊಗೋಬೇಕು ಅಂತ ಹಠ ಬರಬೇಕು, ಆವಾಗಲೇ ನೀವು ಅದನ್ನು ಪೂರ್ತಿಯಾಗೋಕ್ಕೆ ಸಾಧ್ಯ. ನಾನು ಇದನ್ನು ಅಷ್ಟೇ ತುಂಬ ತುಂಬ ಜನ ನೋಡಿದೆ ಹಾಕೋ ಬರೋದು, ಅದು ನನಗೂ ತುಂಬ ಇಷ್ಟ ಆಗ್ತಿತ್ತು. ಬಟ್ ನಾನು ಬೇರೆಯವ್ರ ಹತ್ರ ಈ ಹಾಕೊಳ್ಳೋಕ್ಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಒಂದಿನ ಎರಡು ದಿನಕ್ಕೆ ನನಗಿಷ್ಟ ಆಗಲ್ಲ, ನನಗೆ ನಾನೇ ತೊಗೋಬೇಕು ಅಂತ ಆಸೆ ಆಗ್ತಾಯಿತ್ತು. ಹಾಗಾಗಿ ನಾನು ಇದು ಒಂದು ಒಂದು ವರ್ಷನೇ ಒಂದು ವರ್ಷನೇ ಕಷ್ಟಪಟ್ಟು ತೊಗೊಂಡಿರೋದು. ಫಸ್ಟ್ ಫಸ್ಟ್ ಒಡವೆ ನಾನು ತೊಗೊಂಡಿರೋದು ಅಂದರೆ ಇದೇನೆ, ದುಡ್ಡು ಸೇವ್ ಮಾಡಿ ತೊಗೊಂಡಿರೋದು ಅಂದರೆ ಇದೇನೆ. ಆಯಿತು, ಸೆಕೆಂಡ್ ತೋರಿಸ್ತೀನಿ. ಸೆಕೆಂಡು ಬಂದು ಈ ರಿಂಗು, ಇದು ಎರಡು ಎರಡೂವರೆ ಗ್ರಾಮ್ ಇದೆ. ಈ ರಿಂಗ್ ತೊಗೊಂಡೆ. ಇದನ್ನು ಕೂಡ ನಾನು ಕೆಲಸಕ್ಕೆ ಹೋಗೋ ಟೈಮಲ್ಲೇ ತೊಗೊಂಡಿದ್ದು. ನೋಡಿ ಹೇಗಿದೆ ಅಂತ. ಇದು ಕೂಡ ಅಂದರೆ ಸುಮ್ಮನೆ ಯಾವುದೋ ಒಂದು ಹಬ್ಬ ಬಂದಿತ್ತು, ಆವಾಗ ನಾನು ದುಡ್ಡಿದ್ರೆ ಖರ್ಚಾಗೋಗುತ್ತಲ್ಲ, ಏನಾದರೂ ತೊಗೋಬೇಕಂತಲ್ಲ ಅಂದ್ಕೊಂಡು ತೊಗೊಂಡೆ. ಬಟ್ ನನಗೆ ಇಷ್ಟು ದೊಡ್ಡದು ಇಷ್ಟ ಆಗಲ್ಲ, ಆಲ್ಮೋಸ್ಟ್ ಯಾವಾಗಲೂ ಸರಿಯಾಗಿ ಆಗಲ್ಲ. ನಾನು ತೆಗೆದು ಇಟ್ಟಿದ್ದೀನಿ ಅಷ್ಟೇ, ಏನಾದರೂ ಮದುವೆ ಆ ಥರ ಬಂದರೆ ನಾನು ಹಾಕೊಳ್ಳೋದು. ಜಾಸ್ತಿ ಇದನ್ನು ಯೂಸ್ ಮಾಡಲ್ಲ. ಫಂಕ್ಷನ್ಗೆ ಏನಾದರೂ ಮದುವೆ ಗಿದ್ವೆ ಅಂದರೆ ಇದನ್ನು ಹಾಕೋತೀನಿ, ಬೇರೆ ಟೈಮ್ ಹಾಕಲ್ಲ. ಇದು ಬಂದು ವೆಯ್ಟು ಎಷ್ಟಿದೆ, ಎರಡೂವರೆ ಗ್ರಾಮ್ ಇದೆ, ಸರಿನಾ? ಎರಡೂವರೆ ಗ್ರಾಮ್ ಇದೆ. ತುಂಬ ಗಟ್ಟಿಯಾಗಿದೆ, ಚೆನ್ನಾಗಿದೆ.
ಅಂದರೆ ಒಂದು ಏನು ನೆನಪಿಗೋಸ್ಕರ ಇಟ್ಕೊಂಡಿದ್ದೀನಿ ಅಷ್ಟೇ, ನಾನು ತೊಗೊಂಡಿರೋದಲ್ವಾ ಅದಕ್ಕೋಸ್ಕರ. ನಮ್ಮನೇಲಿ ಹೇಳಿದ್ರು ನೀನು ಹಾಕೊಳ್ಳಲ್ಲ ಏನಕ್ಕೆ, ಇದನ್ನು ಚೇಂಜ್ ಮಾಡಿ ಚಿಕ್ಕದು ಸಿಂಪಲ್ ಬರುತ್ತಲ್ಲ ಆ ಥರ ತಗೋ ಅಂತ. ನನಗೆ ಯಾಕೂ ಇಷ್ಟ ಆಗಿಲ್ಲ. ಫಸ್ಟ್ ಫಸ್ಟ್ ತೊಗೊಂಡಿರೋದು ಏನಕ್ಕೆ ಕೊಡಬೇಕು, ಮುಂದೆ ನೋಡೋದ ಅಲ್ವಾ, ಅದಕ್ಕೋಸ್ಕರ ಚಿನ್ನ ಇದ್ದರೆ ಏನಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಮೂರನೇದು ಬಂದು ಇದು ಒಂದು ರಿಂಗು, ಕಾಣಿಸ್ತಾ ಇದೆಯಾ? ಇದು ಒಂದು ರಿಂಗು ತೊಗೊಂಡಿದ್ದು, ಕಾಣಿಸ್ತಿದೆ ಅನಿಸುತ್ತೆ. ಇದು ಕೂಡ ಡಿಸೈನ್ ತುಂಬ ಚೆನ್ನಾಗಿದೆ, ರಿಯಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ ನೋಡಿ ಹೀಗಿದೆ. ಇದು ಕೂಡ ಎರಡು ಗ್ರಾಮ್ ಇದೆ. ಇದು ಕೂಡ ಇದನ್ನು ಕೂಡ ನಾನು ದುಡ್ಡನ್ನು ಸೇರಿಸಿ, ನಮ್ಮಮ್ಮ ಸ್ವಲ್ಪ ಕೊಟ್ಟಿದ್ರು ದುಡ್ಡು, ಅದ್ರ ಜೊತೆಗೆ ನಾನು ಸ್ವಲ್ಪ ಸೇರಿಸಿ ತೊಗೊಂಡಿರೋದು ಅಂತ ರಿಂಗ್ ಇದು. ನನಗೆ ಸ್ವಲ್ಪ ಬುದ್ಧಿ ಬಂದಮೇಲೆ ನಾನು ಈ ಥರ ಒಡವೆಗಳನ್ನು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟನೇ ಆಗಲಿ ತೊಗೊಳ್ಳೋದನ್ನ ಸ್ಟಾರ್ಟ್ ಮಾಡಿದೆ. ಇಲ್ಲಾಂದರೆ ನಾನು ಬರೀ ಸೀರೆ, ಬಟ್ಟೆ, ಡ್ರೆಸ್ಗಳು ಆ ಥರ ತೊಗೊಳಕ್ಕೆ ತುಂಬ ಇಷ್ಟಪಡ್ತಿದ್ದೆ. ಸ್ವಲ್ಪ ದುಡ್ಡಾದರೆ ಸಾಕು, ಮತ್ತು ಏನಾದರೂ ಮಾಡಿ ತಿನ್ನೋದು, ಏನಾದರೂ ತರಿಸೋದು, ಸುಮ್ಮ ಸುಮ್ಮನೆ ಆ ಥರ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಫ್ರೆಂಡ್ಗಳೇನಾದರೂ ಯಾರಾದರೂ ಬಂದು ದುಡ್ಡು ಬೇಕು ಅಂತ ಕೇಳಿದ್ರೆ ಎತ್ತಿ ಎತ್ತಿ ಕೊಟ್ಬಿಡ್ತಾಯಿದ್ದೆ, ಮತ್ತು ಅದು ವಾಪಸ್ ಬರ್ತಾ ಇರಲಿಲ್ಲ ದುಡ್ಡು. ನಿಮಗೂ ಆ ಥರ ಆಗ್ತಾಯಿತ್ತಾ? ಕೊಟ್ಟಿದ್ದ ದುಡ್ಡು ಯಾವಾಗಲೂ ವಾಪಸ್ ಬರಲ್ಲ ನನಗೆ, ಅದೊಂದು ಬೇಜಾರು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮೂರನೇದು ಬಂದು ಇದು ಇದು ಕೂಡ ಇಯರಿಂಗ್ಸು. ಇದು ಎರಡೂವರೆ ಗ್ರಾಮ್ ಇದೆ. ಇದು ನನ್ನ ಮಗಳದು. ಹೇಗಿದೆ ಅಂತ ಹೇಳಿ ಇದು ಕಮೆಂಟ್ ಮಾಡಿ. ಇದು ಡಿಸೈನ್ ತುಂಬ ಚೆನ್ನಾಗಿದೆ. ಅವಳ ಬರ್ಡೇಗೆ ನಾನು ಕೊಡಿಸಿದ್ದು, ಮನಿ ಸೇವಿಂಗ್ ಮಾಡಿ, ಹುಂಡಿಲಿ ಮನಿ ಸೇವಿಂಗ್ ಮಾಡಿ, ಅದು ವಿಡಿಯೋ ಇದೆ ನೋಡಿ, ಬೇಕಾದರೆ ಚೆಕ್ ಮಾಡಿ. ಅವಳ ಬರ್ಡೇಗೆ ಹುಂಡಿಲಿ ಸೇರಿಸಿ ಅವಳ ಬರ್ಡೇಗೆ ಈ ಥರ ಇಯರಿಂಗ್ಸ್ ಕೊಡಿಸಿದ್ದು ಅವಳಿಗೆ. ಇದ್ರ ಮೇಲೆ ಆಸೆ ಆಗೋಗಿ ಅವಳಿಗೆ ಮತ್ತೆ ನನ್ನ ಬರ್ಡೇಗೆ ಗೋಲ್ಡೇ ತೊಗೋಬೇಕು ಅಂತ ಅವಳಿಗೂ ಆಸೆ ಬಂದ್ಬಿಟ್ಟಿದೆ. ಅದಕ್ಕೆ ಹೇಳೋದು ಹೆಣ್ಮಕ್ಳು ಹೆಣ್ಮಕ್ಳು ಇದನ್ನೆಲ್ಲ ಕಲಿಸ್ಬೇಕು ಹೆಣ್ಮಕ್ಳು ಇರೋರಿಗೆ ಅಂತ. ಯಾಕೆಂದರೆ ಬರ್ಡೇ ಅಂದರೆ ಕೇಕು, ಬಟ್ಟೆ ಆ ಥರ ಎಲ್ಲ ಅನ್ಕೋತಾರೆ. ಅವ್ರಿಗೆ ಈ ಥರ ಎಲ್ಲ ಸೇವಿಂಗ್ ಮಾಡಿಸೋದು ಇವಾಗಿಂದನೇ ಹೇಳ್ಕೊಟ್ರೆ ಅದನ್ನು ಅವ್ರು ಮುಂದೆ ಕೂಡ ಕಲಿತಾರೆ. ಮತ್ತು ಮೂರನೇದು ಮೂರನೇದು ಬಂದು ಈ ರಿಂಗು. ಈಗ ಜಸ್ಟ್ ಒಂದು ಆರು ತಿಂಗಳಲ್ಲಿ ತೊಗೊಂಡಿದ್ದು ನಾನು. ಕಾಣಿಸ್ತಾ ಇದೆಯಾ? ಇದು ಕೂಡ ಎರಡು ಗ್ರಾಮ್ ಇದೆ. ಚೆನ್ನಾಗಿದೆ ಅಂತ ಹೇಳಿ. ಅಂದರೆ ಗಟ್ಟಿನ ಇರಲಿ, ಸಿಂಪಲಾಗಿರಲಿ, ದೊಡ್ಡ ದೊಡ್ಡದು ಬೇಡ ಅಂತ ಈ ಥರ ತೊಗೊಂಡಿದ್ದು. ಇದು ನಮ್ಮ ಮನೆಯವ್ರ ಸೆಲೆಕ್ಷನ್ನು. ಇದನ್ನು ಕೂಡ ನಾನು ಆರು ತಿಂಗಳಲ್ಲಿ ಹಬ್ಬಕ್ಕೆ ನನಗೆ ಬಟ್ಟೆ ಏನು ಬೇಡ ಅಂದ್ಕೊಂಡು ಹಠ ಮಾಡಿ ಇದು ರಿಂಗು ಮತ್ತು ಓಲೆ ತೊಗೊಂಡಿದ್ದು. ತೋರಿಸ್ತೀನಿ ರಿಂಗ್ ಚೆನ್ನಾಗಿದೆಯಾ ಅಂತ ಹೇಳಿ. ಏನೇ ಆಗಲಿ ನಮ್ಮ ದುಡ್ಡಲ್ಲಿ ನಮಗೋಸ್ಕರ ನಾವು ಒಡವೆ ಕೂಡಿಟ್ಟು ದುಡ್ಡನ್ನ ಕೂಡಿಟ್ಟು ನಾವು ತೊಗೊಳ್ಳೋ ಒಂದು ಖುಷಿನೇ ಬೇರೆ ಅಲ್ವಾ? ತುಂಬಾ ಖುಷಿಯಾಗುತ್ತೆ. ನನಗೆ ನಾನೇ ತೊಗೊಂಡೆ, ನಾನು ದುಡ್ಡು ಸೇವ್ ಮಾಡಿ ತೊಗೊಂಡೆ ಅನ್ನೋದು ಖುಷಿನೇ ಬೇರೆ. ಈಗ ಸುಮ್ಮನೆ ಇಷ್ಟೆಲ್ಲ ನಾನು ದುಡ್ಡನ್ನ ಖರ್ಚು ಮಾಡಿಬಿಟ್ಟು ಇದ್ದಿದ್ರೆ ಯಾರು ಇದೆಲ್ಲ ಕೊಡ್ತಾಯಿದ್ರು ಅಲ್ವಾ? ಯಾರು ಕೂಡ ಕೊಡ್ತಾ ಇರಲಿಲ್ಲ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೊಂದು ಇಯರಿಂಗ್ಸ್ ಇಯರಿಂಗ್ಸ್ ಅದು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಹಾಕಿದ್ದೀನಲ್ಲ, ಇದನ್ನು ಕೂಡ ತೊಗೊಂಡಿದ್ದು. ಇದನ್ನು ಕೂಡ ಎರಡು ಎರಡೂವರೆ ಗ್ರಾಮ್ ಇದೆ ಇದು. ಮತ್ತು ಅದ್ರ ರಿಂಗು ಒಟ್ಟಿಗೆ ತೊಗೊಂಡಿದ್ದು ನಾನು. ಹೇಗಿದೆ ಅಂತ ಹೇಳಿ. ಬಟ್ ಇದು ಹಾಕೋಬಿಟ್ಟಿದ್ದೀನಿ, ತೆಗ್ದು ತೋರಿಸ್ಬೇಕು ಏನೋ ಗೊತ್ತಾಗ್ತಲ್ಲ. ಇದು ಡೈಲಿ ಯೂಸ್ಗೆ ಹಾಕ್ಕೊಂಡೆ, ಚೆನ್ನಾಗಿದೆ ಅಂತೂ. ತುಂಬ ತಿರುಪೆಲ್ಲ ತುಂಬ ಟೈಟಾಗಿದೆ, ಅದಕ್ಕೋಸ್ಕರ ಬಿದ್ದೋಗಲ್ಲ ಅಂದ್ಕೊಂಡು ಇದನ್ನೇ ಹಾಕ್ಕೊಂಡಿದ್ದೀನಿ ಮನೆಯಲ್ಲಿ. ಹೇಗಿದೆ ಅಂತ ಹೇಳಿ. ಇದು ಕೂಡ ಎರಡೂವರೆ ಗ್ರಾಮಲ್ಲಿ. ನಾನು ಇದು ವಿಡಿಯೋ ಹಾಕಿದ್ದೀನಿ, ಇದು ಮತ್ತು ಆ ರಿಂಗುದು ವಿಡಿಯೋ ಹಾಕಿದ್ದೀನಿ. ರಂಜಾನ್ ಹಬ್ಬಕ್ಕೆ ತೊಗೊಂಡಿದ್ದು. ಎಲ್ಲರೂ ಬಟ್ಟೆ, ಶೂಸು, ಸ್ಲಿಪ್ಪರು, ಬ್ಯಾಂಗಲ್ಸು ನಮ್ಮ ನಮ್ಮ ಇದರಲ್ಲಿ ಗೊತ್ತಲ್ಲ ನಿಮಗೆ ಎಷ್ಟೆಲ್ಲ ಗ್ರ್ಯಾಂಡಾಗಿ ಬಟ್ಟೆ ಹಾಕ್ತಾರೆ ಅಂತ. ಆದರೂ ಯಾಕೋ ನಂಗೆ ಇಷ್ಟ ಆಗ್ತಾ ಇರಲಿಲ್ಲ ಅಷ್ಟು ಗ್ರ್ಯಾಂಡಾಗಿ ಬಟ್ಟೆ. ಅದು ಒಂದು ಸತಿ ಹಾಕಿದ್ರೆ ನೆಕ್ಸ್ಟ್ ಸತಿ ಹಾಕೋದೇ ಇಲ್ಲ ನಾವು. ಅದಕ್ಕೋಸ್ಕರ ಏನಕ್ಕೆ ಅಷ್ಟೆಲ್ಲ ಖರ್ಚು ಮಾಡಿ ಬಟ್ಟೆಗಳು ತೊಗೋಬೇಕು ಅಂತ. ನನ್ನ ಹತ್ರ ಅಂತೂ ತುಂಬ ಇದ್ದಾವೆ ಆ ಥರ ಗ್ರ್ಯಾಂಡ್ ಬಟ್ಟೆ. ಒಂದೇ ಸತಿ ಇನ್ನು ಮತ್ತೆ ಅದು ಹಾಕೋಕ್ಕೂ ಇಷ್ಟ ಆಗಲ್ಲ, ಯಾಕೆಂದರೆ ತುಂಬ ವೆಯ್ಟ್ ಇರುತ್ತೆ, ಗ್ರ್ಯಾಂಡಾಗಿರುತ್ತೆ.
ಸುಸ್ತಾಗೋಗುತ್ತೆ ಆ ಬಟ್ಟೆ ಎಲ್ಲ ಹಾಕ್ಕೊಂಡ್ರೆ. ಅದಕ್ಕೋಸ್ಕರ ನೋಡಿದೆ ಸುಮ್ಮನೆ ಒಂದೊಂದು ಸತಿಗೆ ತೆಗೆದು ತೆಗೆದು ಇಡೋಕ್ಕಿಂತ ಅದೆಷ್ಟು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಅಷ್ಟೆಲ್ಲ ಕೊಟ್ಟು ಕೊಟ್ಟು ತೊಗೋತಾ ಇದೆ. ಗಾಗ್ರಾಗಳು, ಗವನ್ಸು, ಸ್ಯಾರಿಗಳು ಆ ಥರ ಅಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಳ್ತಾ ಇದೆ. ಬಟ್ ಮಧ್ಯ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ಒಂದೆರಡು ವರ್ಷದಿಂದ ಸ್ಟಾಪ್ ಮಾಡಿ ಎರಡು ವರ್ಷದಲ್ಲಿ ಇಷ್ಟು ಒಡವೆ ತೊಗೊಂಡಿದ್ದೆ. ಇದನ್ನೆಲ್ಲ ಇನ್ವೆಸ್ಟ್ಮೆಂಟ್ ನಾನು ಬಟ್ಟೆಗೆ ಹಾಕಿದರೆ ಅದು ವ್ಯಾಲ್ಯೂ ಇರ್ತಾ ಇರಲಿಲ್ಲ, ಸುಮ್ಮನೆ ಬೀರುಲಿ ಇರ್ತಾ ಇದ್ದಿದ್ದಷ್ಟೇ. ಇದು ಯಾವತ್ತಿದ್ರೂ ವ್ಯಾಲ್ಯೂ ಅಲ್ವಾ? ಇದನ್ನು ತೊಗೊಂಡೋಗಿ ನಾವು ಕಷ್ಟ ಅಂದಾಗ ಇಟ್ಬಿಟ್ಟು ಮತ್ತೆ ನಾವು ಒಡವೆ ಮೂಲಕ ದುಡ್ಡನ್ನ ತಗೋಬೋದು ನಾವು. ಅದಕ್ಕೋಸ್ಕರ ಹೆಣ್ಮಗು ಇದೆಯಲ್ಲ, ನಾವೆಲ್ಲ ಬುದ್ಧಿ ಕಲೀಲೇಬೇಕು. ಅದಕ್ಕೋಸ್ಕರ ಈ ಥರ ತೊಗೊಂಡೆ. ಮತ್ತು ಯಾರಿಗೆಲ್ಲ ಇಷ್ಟ ಆಯಿತು, ಬಟ್ ಇದು ನಾನು ನಾನು ಮಾತ್ರ ಸೇವಿಂಗ್ ಮಾಡಿರೋದು, ಬೇರೆ ಇದೆ ಬ್ಯಾಂಕಲ್ಲಿದೆ. ಅದು ಏನಾದರೂ ತಂದ ಫಂಕ್ಷನ್ ಗಿಂಕ್ಷನ್ ಹೋದಾಗ ತಂದಾಗ ನಾನು ನಿಮಗೆ ಅದನ್ನು ಕೂಡ ಶೇರ್ ಮಾಡ್ತೀನಿ, ಸರಿನಾ? ಇದರಲ್ಲಿ ಯಾವ ಒಡವೆ ಇಷ್ಟ ಆಯಿತು ನಿಮಗೆ ಅಂತ ಹೇಳಿ ನನಗೆ. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ, ಒಂದು ಎರಡು ಹಂಗೆ ಆಗ್ತಾಯಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೆ ಎಲ್ಲವನ್ನು ಅರ್ಥ ಆಗುತ್ತೆ, ಸರಿನಾ? ಮತ್ತು ನೀವು ಕೂಡ ಯಾರೆಲ್ಲ ಮನಿ ಸೇವಿಂಗ್ ಮಾಡಿ, ನೀವೇ ಸೇವಿಂಗ್ ಮಾಡಿ ನೀವು ನೀವೇ ಒಡವೆ ತೊಗೊಂಡಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನಗೂ ಖುಷಿಯಾಗುತ್ತೆ ಎಷ್ಟೆಲ್ಲ ಜನ ತೊಗೊಂಡಿದ್ದೀರಾ ಅಂತ. ನಂತರನೇ ನಂತರನೇ ಥಿಂಕ್ ಇದೆಯಾ ಅಂತ ಗೊತ್ತಾಗುತ್ತೆ. ತೊಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ಮೇಲೆ ತೊಗೊಳಕ್ಕೆ ನೀವು ಟ್ರೈ ಮಾಡಿ. ತಗೊಳ ತೊಗೊಂಡಿಲ್ಲ ನಾನು ಏನು ಮಾಡಲಿ ಅಂತ ನಾನು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಇನ್ಮೇಲೆ ನಾನು ತೊಗೋತೀನಿ, ಮನಿ ಸೇವಿಂಗ್ ಮಾಡ್ತೀನಿ ಅಂತ ಮನಿ ಸೇವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅದು ಹತ್ತು ರೂಪಾಯಿ ಆಗಲಿ, ಐವತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ, ನನ್ನ ಹತ್ರ ಕಡಿಮೆ ಇದೆ ಏನು ಸೇವ್ ಮಾಡೋದು ಅಂದ್ಕೊಂಡು ಯೋಚನೆ ಮಾಡಬೇಡಿ. ಅದನ್ನು ಎಷ್ಟೇ ಆಗಿರಲಿ ಸೇವ್ ಮಾಡೋದು ಕಲೀರಿ. ಫಸ್ಟು ನೀವು ಸೇವಿಂಗ್ ಮಾಡ್ತೀನಿ ಅಂದರೆ ಒಂದು ಹುಂಡಿ ಹುಂಡಿ ಇದೆಯಲ್ಲ, ಅದರಲ್ಲಿ ಸೇವಿಂಗ್ ಮಾಡೋದು ಸ್ಟಾರ್ಟ್ ಮಾಡಿ. ಯಾಕೆಂದರೆ ಅದನ್ನು ಓಪನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಹಾಂ, ಇಲ್ಲಾಂದರೆ ಮಾಮೂಲಿ ಪರ್ಸಲ್ಲಿ ಅಲ್ಲಿ ಇಲ್ಲಿ ಇಟ್ಟಿದ್ರೆ ತೆಗೆದು ಖರ್ಚು ಮಾಡಿಬಿಡ್ತೀವಿ. ಏನಾದರೂ ಸ್ವಲ್ಪ ಯೂ ಅವಶ್ಯಕತೆ ಇದೆ ಅಂದಾಗ ಅದನ್ನು ತೆಗೆದು ನಾವು ಖರ್ಚು ಮಾಡೋಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಒಂದು ಹುಂಡಿಲಿ ನಂದಲ್ಲ ಅಂತ ಹಾಕ್ಬಿಡಿ, ಆವಾಗ ತೆಗಿಯೋಕ್ಕಾಗಲ್ಲ. ತುಂಬ ದಿನದ ಒಂದು ಟಾರ್ಗೆಟ್ ಇಟ್ಕೊಳ್ಳಿ. ಇಷ್ಟು ಇವಾಗ ಹಬ್ಬ ಬಂತು, ನಾನು ಹೇಳೋದು ಹಬ್ಬಕ್ಕೇನೆ ಟಾರ್ಗೆಟ್ ಇಟ್ಕೊಳ್ಳಿ. ಈಗ ಈ ಹಬ್ಬಕ್ಕೆ ನಾನು ಇಷ್ಟು ಒಡವೆ ನಾನು ತೊಗೊಳ್ಳೇಬೇಕು, ಇಷ್ಟು ದುಡ್ಡನ್ನು ನಾನು ಸೇರಿಸಲೇಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಆವಾಗ ನೀವು ಮನಿನ ಸೇರಿಸ್ಕೊಂಡು ಹೋಗಿ, ಆವಾಗ ನಿಮಗೆ ಬೇಗ ಸೇರಿಸ್ಬೋದು. ಇಲ್ಲಾಂದರೆ ನಿಮ್ಮ ಬರ್ಡೇಗಳಿಗೆ, ಇಲ್ಲ ನಿಮ್ಮ ಮನೆಯವ್ರ ಬರ್ಡೇಗೆ, ನಿಮ್ಮ ಮಕ್ಕಳ ಬರ್ಡೇಗೆ ಆ ಥರ ನೀವು ಮನಿ ಸೇವಿಂಗ್ ಮಾಡ್ಕೊಂಡು ಹೋಗಿ. ಆವಾಗ ಏನಾದರೂ ಒಡವೆ ತೊಗೊಳ್ಳೇಬೇಕು ಅಂತ ಒಂದು ಟಾರ್ಗೆಟ್ನ ಇಟ್ಕೊಂಡು ಅದನ್ನು ರೀಚ್ ಆಗೋಕ್ಕೆ ನೋಡಿ, ಸರಿನಾ?
ಎಷ್ಟೋ ಜನಕ್ಕೆ ಸರಿನಾ ಅನ್ನೋ ವರ್ಡ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಇದನ್ನು ಸ್ಟಾಪ್ ಮಾಡಿದ್ದೀನಿ. ಸರಿ, ಜಾಸ್ತಿ ಹೇಳ್ತಾ ಇಲ್ಲ, ಅದು ಹೇಳಕ್ಕೆ ಬಂದರೆ ನೆನಪಾಗೋಗುತ್ತೆ ಈ ಥರ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ. ಅದನ್ನು ಆದಷ್ಟು ನಾನು ಕಡಿಮೆ ಮಾಡಿದ್ದೀನಿ. ಅಂದರೆ ನಾರ್ಮಲಾಗಿ ಮಾತಾಡೋಕೆ ಅದು ವರ್ಡ್ ಬರಲ್ಲ, ಈ ವಿಡಿಯೋದಲ್ಲಿ ಮಾತಾಡಬೇಕಾದ್ರೆ ಆ ಥರ ಬರುತ್ತೆ ಅಷ್ಟೇ. ನಾರ್ಮಲಾಗಿ ಮಾತಾಡಿದ್ರೆ ಆ ಥರ ವರ್ಡ್ ಬರಲ್ಲ. ಮತ್ತು ಆ ಥರ ಬರ್ತಾಯಿದೆ, ಸಾರಿ. ಇನ್ಮೇಲೆ ಅಷ್ಟು ತುಂಬ ಕಂಟ್ರೋಲಿಂದ ಮಾತಾಡ್ತೀನಿ. ಸರಿ, ನನ್ನ ಒಡವೆಗಳಿಗೆ ಹೇಗೆ ಅನ್ನಿಸ್ತು ಅಂದ್ಕೊಂಡು ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಳಗೆ ಬರ್ತೀನಿ. ಬಾಯ್.